ನೋಡಿ, ಕ್ರೋಶದಲ್ಲಿ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಆರೆಳೆ ದಾರ ತೊಗೊಂಡಿದ್ದೀನಿ ಮತ್ತು ಟೆನ್ ನಂಬರಿಂದು ಕ್ರೋಶ ತಗೊಂಡಿದ್ದೀನಿ. ಈಗ ಸ್ಯಾರಿಗೆ ಫಸ್ಟು ಲಾಕ್ ಮಾಡ್ಕೊಳ್ಳಿ. ಎರಡು ಸಾರಿ ಲಾಕ್ ಮಾಡ್ಕೊಳ್ಳಿ. ಈ ಥರ ಮೀಡಿಯಮ್ ಸೈಜಿನವು ಬೀಡ್ಸ್ ತಗೊಳ್ಳಿ. ಹಾಗೆ ಈ ಥರದ್ದೊಂದು ಬೀಡ್ಸ್ ತೊಗೊಂಡಿದ್ದೀನಿ. ನೋಡಿ, ಈಗ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟಿಂಗ್ ನಾನು ಬೀಡ್ಸ್ ಬೀಡ್ಸ್ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಬೀಡ್ಸಿಗೆ ಲಾಕ್ ಮಾಡ್ತಾ ಇಲ್ಲ, ಬಟ್ಟೆಗೆ ಲಾಕ್ ಮಾಡಿ. ನೋಡಿ, ಈ ಥರ. ಮತ್ತು ಇನ್ನೊಂದು ಬೀಡ್ಸ್, ಇನ್ನೊಂದು ಸರಿ ಲಾಕ್ ಮಾಡ್ಕೊಳ್ಳಿ. ತ್ರೀ ಬೀಡ್ಸ್ ಆಯಿತು. ಫೋರ್ ಬೀಡ್ಸ್, ಈ ಥರ ಫೋರ್ ಬೀಡ್ಸ್ ಆದಮೇಲೆ ಫೋರ್ ಚೈನ್ ಹಾಕಿ, ಫೋರ್ ಚೈನ್ ಆದಮೇಲೆ ಡಬಲ್ ಕ್ರೋಶೆಯಿಂದ ಕಂಬ ಹಾಕಿ, ಒನ್ ಟೂ ತ್ರೀ ಫೋರ್.
ನೋಡಿ, ಈ ಥರ ಫೈವ್ ಕಂಬ ಆದಮೇಲೆ ಚೈನ್ ಹಾಕಿ two three four four chain ಹಾಕಿ ಎಲ್ಲಿ ಬರುತ್ತೆ ನೋಡಿಕೊಂಡು ಎಳೆದು ಹಾಕಬೇಡಿ. ಈ ಥರ ಸ್ವಲ್ಪ ಲೂಸ್ ಬಿಟ್ಕೊಂಡು ಲಾಕ್ ಮಾಡ್ಕೊಳ್ಳಿ, ಕರೆಕ್ಟಾಗುತ್ತೆ ಅವಾಗ. ಇದೇ ಥರ ಸೇಮ್ ಪ್ರೊಸೀಜರಲ್ಲಿ ಬೀಡ್ಸ್ ಹಾಕ್ತಾ ಹೋಗೋಣ. ನೆಕ್ಸ್ಟು ಫೋರ್ ಬೀಡ್ಸ್ ಹಾಕಿ ನೋಡಿ, ಬೀಡ್ಸಿಗೆ ಲಾಕ್ ಮಾಡ್ತಾ ಇಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಇದೇ ಥರ ಫೋರ್ ಬೀಡ್ಸ್ ಹಾಕಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮಾಡೋ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಹಾಗೆ ಮುಂದುವರಿಸಿ ಇಲ್ಲಿ ಫೋರ್ ಚೈನ್ ಹಾಕ್ತಾಯಿದ್ದೀನಿ. ಫೋರ್ ಚೈನ್ ಹಾಕಿದ ಮೇಲೆ ಮತ್ತೆ ಕಂಬ ಹಾಕ್ತಾ ಹೋಗಬೇಕು. ಫೈವ್ ಕಂಬ ಹಾಕಿ ಡಬಲ್ ಕ್ರೋಶೆಯಿಂದ ಕಂಬ ಹಾಕಬೇಕು. ಫ್ರೆಂಡ್ಸ್, ಕೊನೆ ತನಕ ನೋಡಿ, ಫ್ಲವರ್ಸ್ ಜಾಯಿಂಟ್ ಮಾಡೋದನ್ನು ನೀಟಾಗಿ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್, ಫ್ಲವರ್ ಡಿಸೈನು. ನೋಡಿ, ಆರೆಳೆ ದಾರ ತಗೊಂಡಿದ್ದೀನಿ, ರೆಡ್ ಕಲರು. ಬಟ್ಟೆಗೇ ಲಾಕ್ ಮಾಡ್ತಾಯಿದ್ದೀನಿ ನೋಡಿ. ಸೆಕೆಂಡ್ ರೋ ಹೇಳ್ಕೊಡ್ತಾ ಇದ್ದೀನಿ. ಈ ಬೀಡ್ ಪಕ್ಕ ತಗೊಂಡು ಈ ಥರ ಲಾಕ್ ಮಾಡ್ಕೊಳ್ಳಿ. ಹಾಗೆ ಮುಂದುವರಿಸಿ ತ್ರೀ ಚೈನ್, ಎರಡು ಬೀಡ್ಸ್ ಇರುತ್ತಲ್ಲ ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಎಗೇನ್ ತ್ರೀ ಚೈನ್ ಲಾಕ್ ಮಾಡ್ಕೊಳ್ಳಿ. ಇದೇ ಥರ ಫೋರ್ ಬೀಡ್ಸಿಗೂ ತ್ರೀ ಚೈನ್ ಹಾಕೋದು, ಲಾಕ್ ಮಾಡೋದು, ಈ ಥರ ಹಾಕಿ ನೋಡಿ. ತ್ರೀ ಚೈನ್ ಹಾಕಿ ಮತ್ತೆ ಲಾಕ್ ಮಾಡ್ಕೊಳ್ಳಿ. ಈಗ ನಾಲ್ಕನೇ ಬೀಡಿಗೆ ತ್ರೀ ಚೈನ್ ಹಾಕಿ ಬೀಡ್ಸ್ ಏನಿದೆಯಲ್ಲ ಇದರಲ್ಲಿ ಪಕ್ಕದಲ್ಲೇ ಸೈಡಲ್ಲಿ ಲಾಕ್ ಮಾಡ್ಕೊಳ್ಳಿ. ಹಾಗೆ ಮುಂದುವರಿಸಿ ನೋಡಿ, ಈ ಥರ ಕಾಣಿಸುತ್ತಿದು.
One two three four four chain ಹಾಕ್ಬಿಟ್ಟು ಫಸ್ಟ್ ಒಂದು ಕಂಬದ ಮೇಲೆ ಚೈನ್ ಇರುತ್ತಲ್ಲ ಅಲ್ಲಿ ಲಾಕ್ ಮಾಡ್ಕೊಳ್ಳಿ. ಇದೇ ಥರ ಪ್ರತಿ ಕಂಬದ ಮೇಲೆ ಚೈನ್ ಇರುತ್ತಲ್ಲ ಅಲ್ಲಿ ಚೈನ್ ಸ್ಟಿಚ್ ಥರ ಹಾಕಿ. ನಾನು ಫೈವ್ ಚೈನ್ ಸ್ಟಿಚ್ ಹಾಕ್ತಾಯಿದ್ದೀನಿ ಇಲ್ಲಿ. ಪ್ರತಿ ಕಂಬದ ಮೇಲೆ ಚೈನ್ ಇರುತ್ತೆ ನೋಡಿ. ಫೈವ್ ಚೈನ್ ಸ್ಟಿಚ್ ಹಾಕಿದ್ದೀನಿ. ಕೌಂಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಫೈವ್ ಹಾಕಿ, ಇಲ್ಲಾಂದರೆ ಸಿಕ್ಸ್ ಬಂದರೆ ಸಿಕ್ಸ್ ಹಾಕ್ಕೊಳ್ಳಿ. ನಾನಿಲ್ಲಿ ಫೈವ್ ಹಾಕಿದ್ದೀನಿ ನೋಡಿ. One two three four five. ಈಗ ಹಾಗೆ ಮುಂದುವರಿಸಿ ಸೆವೆನ್ ಚೈನ್ ಹಾಕಿಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಫಸ್ಟ್ ಒಂದು ಕಂಬದ ಮೇಲೆ ಲಾಕ್ ಮಾಡಿರ್ತೀವಲ್ಲ ಅಲ್ಲಿ ಲಾಕ್ ಮಾಡ್ಕೊಳ್ಳಿ ನೋಡಿ. ಬಟ್ಟೆ ತಿರುಗಿಸ್ಕೊಳ್ಳಿ. ಮತ್ತೆ ಈಗ ಚೈನ್ ಸ್ಟಿಚ್ ಹಾಕಿ. One two three four five six seven eight nine. ನೋಡಿ, ನೈನ್ ಚೈನ್ ಸ್ಟಿಚ್ ಹಾಕಿ ಹಾಗೆ ಮುಂದುವರಿಸಿ. ಬಟ್ಟೆ ತಿರುಗಿಸ್ಕೊಳ್ಳಿ, ಇಲ್ಲ ಅಂದರೆ. One two three four four chain ಹಾಕಿ ನೋಡಿ. ಒಂದು ಬಿಟ್ಟು ಇನ್ನೊಂದು ಚೈನಿಗೆ ಒಂದು ಚೈನ್ ಬಿಟ್ಟು ನೆಕ್ಸ್ಟ್ ಚೈನಿಗೆ ಲಾಕ್ ಮಾಡಿ.
ಕಾಣಿಸ್ತಾ ಇದೆಯಲ್ಲ? ಒಂದನ್ನು ಗ್ಯಾಪ್ ಮಾಡಿ ನೆಕ್ಸ್ಟ್ ಚೈನಿಗೆ ಲಾಕ್ ಮಾಡ್ಕೊಳ್ಳಿ. ಹಾಗೆ ಮುಂದುವರಿಸಿ ಫೋರ್ ಚೈನ್, ಮತ್ತು ಒಂದನ್ನು ಬಿಟ್ಟು ಮತ್ತೆ ನೆಕ್ಸ್ಟ್ ಚೈನಿಗೆ ಲಾಕ್ ಮಾಡ್ಕೊಳ್ಳಿ. ಇದೇ ಥರ ಫೋರ್ ರಿಂಗ್ಸ್ ಆಗಬೇಕು. ಇಲ್ಲೇ ತನಕ ಹಾಕ್ತೀನಿ ನೋಡಿ. ಫೋರ್ ಚೈನ್ ಹಾಕಿದ ಮೇಲೆ ಲಾಸ್ಟ್ ಒನ್ ರಿಂಗ್ ಹಾಕಬೇಕು. ಒಂದು ಬಿಟ್ಟು ಇನ್ನೊಂದಕ್ಕೆ ಲಾಕ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಬಟ್ಟೆ ತಿರುಗಿಸ್ಕೊಳ್ಳಿ. ಈಗ ಪೆಟಲ್ಸ್ ಹಾಕಬೇಕು. ಪೆಟಲ್ಸ್ಗೆ starting one two three four four chain ಹಾಕಿದ ಮೇಲೆ ತ್ರಿಬಲ್ ಕ್ರೋಶೆಯಿಂದ ಕ್ರೋಶ ಮೇಲೆ ಎರಡು ಸರಿ ಹಾಕ್ಕೊಂಡು ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಿ ನೋಡಿ. ಒಂದು ರಿಂಗ್ಸ್ ಬಿಟ್ಟು ಮತ್ತು ಎರಡನ್ನು ಒಂದು ಮಾಡಿ, ಎರಡನ್ನು ಒಂದು ಮಾಡಿ, ಹಾಗೆ ಎರಡನ್ನು ಒಂದು ಮಾಡಿ, ಒಂದಾಯಿತು. ಈಗ ನೆಕ್ಸ್ಟು ಒಂದು ಬಿಟ್ಟು ಒಂದು ರಿಂಗ್ ಬಿಟ್ಟು ಎರಡನ್ನು ಒಂದು ಮಾಡಿ, ಎರಡನ್ನು ಒಂದು ಮಾಡಿ, ಮತ್ತು ಎರಡನ್ನು ಒಂದು ಮಾಡಿ. ಈ ಥರ ತ್ರೀ ಕಂಬ ಹಾಕಿದ ಮೇಲೆ ನೋಡಿ ತ್ರೀ ಕಂಬ ಆಯಿತಾ. Next four chain, one two three four, four chain ಹಾಕಿದ ಮೇಲೆ ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ತ್ರಿಬಲ್ ಕ್ರೋಶೆಯಿಂದ ಮತ್ತೆ ತ್ರೀ ಕಂಬ ಹಾಕಿ ನೋಡಿ. ತ್ರಿಬಲ್ ಕ್ರೋಶೆಯಿಂದ ಮತ್ತೊಂದು ಕಂಬ ಹಾಕ್ತಾಯಿದ್ದೀನಿ. ಫೈವ್ ಆಗಿದೆ. ಸಿಕ್ಸ್ ಸಿಕ್ಸ್ ಆದಮೇಲೆ ಈಗ three chain, three three chain ಹಾಕಿದ ಮೇಲೆ ಅದೇ ರಿಂಗಲ್ಲಿ ಲಾಕ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಪೆಟಲ್ಸ್ ರೆಡಿ ಆಗುತ್ತಿದು. ನೆಕ್ಸ್ಟ್ ರಿಂಗಿಗೆ ಸ್ಟಾರ್ಟ್ ಮಾಡ್ಕೋಬೇಕು. ಈ ತ್ರೀ ರಿಂಗ್ಸಿಗೂ ಪೆಟಲ್ಸ್ ಹಾಕಬೇಕು. ನೋಡಿ, ಇದೊಂದು ಪೆಟಲ್ಸು, ಇದೊಂದು ಇಲ್ಲಿಗೊಂದು ಪೆಟಲ್ಸು, ಇಲ್ಲಿಗೊಂದು ಪೆಟಲ್ಸು ಬರುತ್ತೆ. ಲಾಕ್ ಮಾಡಿಕೊಂಡು ತ್ರೀ ಚೈನ್ ಹಾಕಿ, ಇಲ್ಲ ಫೋರ್ ಚೈನ್, ಫೋರ್ ಏನು ನಾವು ಎಷ್ಟು ಚೈನ್ ಹಾಕಿರ್ತೀವೋ ಅಷ್ಟು ಪ್ರ ಪ್ರತಿ ಪೆಟಲ್ಸಿಗೂ ಹಾಕಬೇಕು. ಸ್ಟಾರ್ಟಿಂಗು ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಿ ನೋಡಿ, ಒನ್ ಆಯಿತು. ಇದೇ ಥರ ಪೂರ್ತಿ ಫ್ಲವರ್ಸಿಗೆ ಹಾಕ್ತೀನಿ. ನೋಡಿ, ಈ ಥರ ಸೇಮ್ ಪ್ರೊಸೀಜರಲ್ಲೇ ಹಾಕಬೇಕು. ತ್ರೀ ಚೈನ್ ತ್ರೀ ಚೈನ್ ಹಾಕಿಬಿಟ್ಟು ಇದೇ ರಿಂಗಿಗೆ ಲಾಕ್ ಮಾಡ್ಕೊಳ್ಳಿ. ನಾನು ಒಂದು ಪೆಟಲ್ಸ್ ತೋರಿಸಿದ್ದೀನಲ್ಲ, ಸೇಮ್ ಮೆಥಡಲ್ಲಿ ಎಲ್ಲ ಪೆಟಲ್ಸು ಹಾಕಬೇಕು. ನೋಡಿ, ಈ ಥರ ಆಗುತ್ತೆ ಇದು. ಈಗ ಇಲ್ಲಿ ಕೆಳಗಡೆನೆ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಮತ್ತೊಂದು ಸರಿ ಲಾಕ್ ಮಾಡ್ಕೊಳ್ಳಿ. ಹಾಗೆ ಮುಂದುವರಿಸಿ. One two three four four chain ಹಾಕ್ಕೊಂಡು ನೋಡಿ, ಇಲ್ಲಿ ಬೀಡ್ ಪಕ್ಕ ಲಾಕ್ ಮಾಡ್ಕೊಳ್ಳಿ. Next three chain, one two three, three chain ಹಾಕಿ ಮತ್ತೆ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ತ್ರೀ ಚೈನ್ ಇದೇ ಥರ ನೋಡಿ, ಇದೇ ಥರ ತ್ರೀ ಚೈನ್ ಹಾಕಿ ಲಾಕ್ ಮಾಡೋದು. ಈ ಥರ ಹಾಕ್ಕೊಂಡು ಸೇಮ್ ಪ್ರೊಸೀಜರಲ್ಲಿ ಮತ್ತೆ ಫೋರ್ ಚೈನ್ ಹಾಕಿದ್ದೀನಿ. ಫಸ್ಟ್ ಒಂದು ಕಂಬದ ಮೇಲೆ ಲಾಕ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟು ಫ್ಲವರ್ ಹಾಕ್ಬಿಟ್ಟು ಲಾಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ.
ನೋಡಿ, ಈಗ ಫ್ಲವರಲ್ಲಿ ಪೆಟಲ್ಸ್ ಅರ್ಧ ಹಾಕಿದ್ದೀನಿ. ಈಗ ತ್ರೀ ಪೆಟ್ ತ್ರೀ ಕಂಬ ಹಾಕಿದ ಮೇಲೆ ನೋಡಿ ತ್ರೀ ಮೂರನೇ ಕಂಬ ಹಾಕ್ತಾಯಿದ್ದೀನಿ. ಫಸ್ಟ್ ಒಂದು ಪೆಟಲ್ಸಲ್ಲಿ ಮೂರನೇ ಕಂಬ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇದರಲ್ಲಿ ಸ್ವಲ್ಪ ಬೆಳಕು ಕಡಿಮೆ ಆದರೆ ಸ್ವಲ್ಪ ನಾವು ಬ್ರೈಟ್ನೆಸ್ ಮಾಡ್ಕೊಳ್ಳಿ, ಕಾಣಿಸುತ್ತೆ. ಟೂ ಚೈನ್ ಹಾಕಿದ್ದೀನಿ ನೋಡಿ. ಮೂರು ಕಂಬ ಹಾಕಿದ ಮೇಲೆ ನೋಡಿ ಈ ರಿ ಈ ರಿಂಗ್ ಇದೆಯಲ್ಲ, ಈ ಪೆಟಲ್ಸ್ ಮೇಲೆ ರಿಂಗ್ಸ್ ಇದೆಯಲ್ಲ, ಅಲ್ಲಿ ಲಾಕ್ ಮಾಡ್ಕೋಬೇಕು. ಎರಡು ಚೈನ್ ಹಾಕಿಬಿಟ್ಟು ಕಂಬ ಆದ ಮೇಲೆ ಎರಡು ಚೈನ್ ಹಾಕಿ ನೋಡಿ ಈ ಥರ ಈ ರಿಂಗಲ್ಲಿ ತಗೋಬೇಕು. ಈ ಥರ ತಗೊಂಡು ಮತ್ತು ಈ ಚೈನಲ್ಲಿ ಬರಬೇಕು. ಇದು ಟೈಟಾಗಿದೆ ನೋಡಿ. ಎರಡು ಚೈನ್ ಹಾಕಿಬಿಟ್ಟಿದ್ದೀನಿ. ಕಂಬದ ಮೇಲೆ ಎರಡು ಚೈನ್ ಹಾಕಿಬಿಟ್ಟು ಈ ರಿಂಗಲ್ಲಿ ಈ ಥರ ತಗೊಂಡು ಸ್ಲಿಪ್ ಸ್ಟಿಚ್ ಥರ ಲಾಕ್ ಮಾಡಿಕೊಂಡು ಮತ್ತೆ ಎರಡು ಚೈನ್ ಹಾಕಬೇಕು. ನಾವು ನಾಲ್ಕು ಚೈನ್ ಹಾಕ್ತಿದ್ವಲ್ಲ, ಅದೇ ಥರ ಸೇಮ್ ನಾಲ್ಕು ಚೈನ್ ಹಾಕ್ಬಿಟ್ಟು ಈ ಥರ ಲಾಕ್ ಮಾಡ್ಕೊಳ್ಳಿ. ಫಸ್ಟ್ ಎರಡು ಚೈನ್ ಹಾಕಿ ಅಲ್ಲಿ ಇನ್ನೊಂದು ಪೆಟಲಿಗೆ ಲಾಕ್ ಮಾಡಿಕೊಂಡು ಮತ್ತೆ ಎರಡು ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ನೋಡಿ, ಕಂಬ ಹಾಕ್ತಾಯಿದ್ದೀನಿ ತ್ರಿಬಲ್ ಕ್ರೋಶೆಯಿಂದ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಲಾಕ್ ಮಾಡೋದು ಹೇಗೆ ಅಂತ. ಗೊತ್ತಾಗದೇ ಇದ್ದರೆ ಇನ್ನೊಂದು ಸರಿ ಪಾಸ್ ಮಾಡಿಕೊಂಡು ವಿಡಿಯೋ ನೋಡಿ, ಕ್ಲೀನಾಗಿ ಗೊತ್ತಾಗುತ್ತೆ. ನೋಡಿ, ಮತ್ತೊಂದು ಕಂಬ ಹಾಕ್ತಾಯಿದ್ದೀನಿ ತ್ರಿಬಲ್ ಕ್ರೋಶೆಯಿಂದ. ಮೂರು ತ್ರಿಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ಇಲ್ಲಿ ಮೂರು ಕಂಬ ಹಾಕ್ತಾಯಿದ್ದೀನಿ ತ್ರಿಬಲ್ ಕ್ರೋಶೆಯಿಂದ. ಒಟ್ಟು ಪ್ರತಿ ಪೆಟಲ್ಸಿಗೂ ಆರಾರು ಕಂಬ ಹಾಕ್ತಾಯಿದ್ದೀನಿ. ತ್ರಿಬಲ್ ಕ್ರೋಶೆಯಿಂದ ಕಂಬ ಹಾಕಿದೆ ನೋಡಿ. One two three three chain ಹಾಕಿ ಇದೇ ಪೆಟಲ್ಸ್ ರಿಂಗಲ್ಲಿ ಲಾಕ್ ಮಾಡ್ಕೊಳ್ಳಿ. ಸೇಮ್ ಪ್ರೊಸೀಜರಲ್ಲಿ ಇದೇ ಥರ ಲಾಕ್ ಮಾಡಬೇಕು. ಪ್ರತಿಯೊಂದು ಫ್ಲವರ್ಸ್ ಪೆಟಲ್ಸ್ ಇರುತ್ತಲ್ಲ, ಒಂದೊಂದು ಈ ಥರ ಪೆಟಲ್ಸಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ? ಸೇಮ್ ಇದೇ ಥರ ಹಾಕಿ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಬೀಡ್ಸಾರು ಹಾಕಿ ಏನೋ.